ಜಾಲಿ ಎಲ್ಲ ಜಾಲಿ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ ಎಲ್ಲ.
ಹಾಯ್ ಫ್ರೆಂಡ್ಸ್, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನಿದು ಸೊಸೈಟಿ ಸೈಟು ಹೇಗೆ ಬೋಗಸ್ ಆಗುತ್ತೆ ಅನ್ನೋದನ್ನು ಸ್ವಲ್ಪ ನಮಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾವುದೇ ಪ್ರಾಪರ್ಟಿ ತಗೊಳ್ಳಿ, ತಗೊಳ್ಳೋಕೆ ಮುಂಚೆ ಲೀಗಲ್ ಒಪಿನಿಯನ್ ಹೋಗಿ ಆ ಒಪಿನಿಯನ್ನ ಒಂದ್ಸತಿ ಸ್ಟಡಿ ಮಾಡಿ. ಯಾರಿಂದ ಬಂತು, ಹೇಗೆ ಬಂತು ಅನ್ನೋ ಇನ್ಫಾರ್ಮೇಷನ್ನ ನೀವು ತಿಳ್ಕೊಂಡ್ರೆ ನಿಮ್ಮ ಫ್ಯೂಚರ್ಗೆ ಚೆನ್ನಾಗಿರುತ್ತೆ ಅಂತ. ಇವತ್ತು ಏನಪ್ಪ ಅಂದರೆ ಸೊಸೈಟಿ ಸೈಟು ಬೋಗಸು ಅಂತಾರೆ. ತುಂಬ ಜನ ಇನ್ವೆಸ್ಟ್ ಮಾಡೋದು ಏನಕ್ಕಪ್ಪ ಅಂದರೆ ಸೊಸೈಟಿ ಸೈಟ್ಗಳು ತೊಂದರೆ ಆಗಲ್ಲ, ಆಮೇಲೆ ಲೀಗಲ್ ಆಗಿರುತ್ತೆ, ಸೊಸೈಟಿ ಯಾವತ್ತಿದ್ರೂ ಇಲ್ಲೇ ಇರುತ್ತೆ, ಯಾಕಂದರೆ ಗೌರ್ಮೆಂಟ್ ಅಂಡರ್ಟೇಕಿಂಗ್ ಆಗಿರೋದು ಅಂತ ಎಲ್ಲ ಒಂದು ಜನರಲ್ ಕಾಮನ್ ಆಗಿ ಥಿಂಕ್ ಮಾಡೋರ್ದು ಇದೆ. ಎಸ್, ಸೊಸೈಟಿ ಬಂದು ಲೀಗಲ್ ಆಗಿರುತ್ತೆ, ರಿಜಿಸ್ಟರ್ಡ್ ಆಗಿರುತ್ತೆ, ಎಲ್ಲ ಇರುತ್ತೆ. ಹಾಕೊಂಡಿರೋ ಜಾಗ GPAಯಿಂದ ತೊಗೊಂಡಿದ್ದಾರಾ, ಇಲ್ಲ ಲ್ಯಾಂಡ್ ಓನರಿಂದ ಡೈರೆಕ್ಟಾಗಿ ಸೇಲ್ ಡೀಡ್ ಮೂಲಕ ತೊಗೊಂಡಿದ್ದಾರಾ, ಇಲ್ಲ ಅನ್ರಿಜಿಸ್ಟರ್ಡ್ ಅಗ್ರಿಮೆಂಟ್ ಮಾಡ್ಕೊಂಡವ್ರ, ಇಲ್ಲ ಸೇಲ್ ಅಗ್ರಿಮೆಂಟ್ ಮಾಡ್ಕೊಂಡವ್ರ, ಹೇಗೆ ಮಾಡ್ಕೊಂಡವ್ರೆ ಅನ್ನೋ ಬೇಸ್ ಮೇಲೇ ನಿಮ್ಮ ಪ್ರಾಪರ್ಟಿ ಬರೋದು. ಸೊಸೈಟಿಯವರು, ನಾನು ಒಂದು ಎರಡು ಮೂರು ಲೇಔಟ್ಗಳನ್ನು ವಿಸಿಟ್ ಮಾಡಿದ್ದೀನಿ. ಸಮಯ ಬಂದಾಗ ಆ ಬೌಂಡ್ರಿನೂ ನಾನು ತೋರಿಸ್ತೀನಿ. ಸೊಸೈಟಿ ಸೈಟು ಲ್ಯಾಂಡ್ ಓನರಿಂದ ಡೈರೆಕ್ಟಾಗಿ ಸೇಲ್ ಡೀಡ್ ಮೂಲಕ ತಗೊಳ್ಳಲ್ಲ. ಅನ್ರಿಜಿಸ್ಟರ್ಡು GPA base ಮೇಲೆ ತಗೊಂಡು ಲೇಔಟು ಅಪ್ರೂವಲು ಎಲ್ಲ ಲ್ಯಾಂಡ್ ಓನರ್ ಮೇಲೆ ಮಾಡಿಸ್ತಾರೆ. ಮಾಡಿಸಿ ಸೇಲಿಂಗ್ ಅಥಾರಿಟಿ ಸೇಲ್ ಮಾಡುವಾಗ ಸೊಸೈಟಿ ಮೂಲಕ ಸೇಲ್ ಆಗ್ತಾ ಇದೆ ಅಂತ ಸೇಲಿಂಗ್ ರೈಟ್ಸ್ ತೊಗೊಂಡು ಸೇಲ್ ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ ಅಂದರೆ ಸೊಸೈಟಿಯವರು ಲ್ಯಾಂಡ್ ಓನರು ಮ್ಯೂಚುವಲ್ ಆಗಿ ಕರೆಕ್ಟಾಗಿದ್ರು ಅಂದರೆ ಯಾವುದೇ ಥರದ ತೊಂದರೆ ಬರಲ್ಲ. ಸೊ ಯಾವಾಗ ಸೊಸೈಟಿಯವರು ಲ್ಯಾಂಡ್ ಓನರ್ಗೆ ಇಶ್ಯೂ ಮಾಡಿದಾಗ, ಪ್ರಾಬ್ಲಮ್ ಮಾಡಿದಾಗ, ಕೊಡಬೇಕಾದ ಫಂಡಿಂಗ್ನ ಕೊಟ್ಟಿಲ್ಲದೆ ಇರುವಾಗಲೇ ಲ್ಯಾಂಡ್ ಓನರು ಸೊಸೈಟಿಯವ್ರ ಮೇಲೆ ಆಗಿ ತಗೊಂಡಿರೋ ಸೈಟ್ ಓನರ್ಸ್ಗಳ ಮೇಲೆ ನೋಟಿಸ್ ಇಶ್ಯೂ ಮಾಡ್ತಾರೆ. ಏನಕ್ಕಪ್ಪ ಅಂದರೆ society is a only power of authority. ಅಂದರೆ ಲ್ಯಾಂಡ್ ಓನರು ಸೊಸೈಟಿಯವ್ರಿಗೆ ಪವರ್ ಕೊಟ್ಟಿರ್ತಾರೆ ಅಷ್ಟೇ ಹೊರತು ಡೆವಲಪ್ಮೆಂಟ್ ಮಾಡಿ ಅಂತ. ಸೆಲ್ಲಿಂಗ್ ಅಥಾರಿಟಿಲಿ ಅವ್ರದ್ದು ಒಂದು ಕನ್ಸಲ್ಟೇಟ್ ಸಿಗ್ನೇಚರ್ ತೊಗೊಬೇಕು. ಇಲ್ವಾ ಎಲ್ಲ ಡೆವಲಪ್ ಆದಮೇಲೆ ಸೊಸೈಟಿಯವ್ರು ಏನು ಮಾಡಬೇಕು, ಲ್ಯಾಂಡ್ ಓನರಿಂದ ಕ್ಲಿಯರೆನ್ಸ್ ಅಂದರೆ ಸೇಲ್ ಡೀಡ್ ಮಾಡ್ಕೊಬೇಕು. ಯಾವುದು ಮಾಡ್ಕೊಂಡಿಲ್ದೆ ಲೇಔಟ್ ಮಾಡಿ ಡೈರೆಕ್ಟು ಮಾರಿದ್ರೆ ಲ್ಯಾಂಡ್ ಓನರ್ಗೆ ಬೇಕಾಗಿರೋ ರೈಟ್ಸ್ನ ಅವರು ಕೋರ್ಟ್ ಮೂಲಕ ದಾವೆ ಹಾಕಿ ತಗೊಳ್ಳೋ ಚಾನ್ಸಸ್ಗಳು ತುಂಬ ಇದೆ. ಸೊ ಅದಕ್ಕಂತಾನೆ ನಾನು ಹಲವಾರು ವಿಡಿಯೋಗಳಲ್ಲೂ ಹೇಳಿದ್ದೀನಿ, ತಿಳಿಸಿದ್ದೀನಿ. ಒಂದು ಪ್ರಾಪರ್ಟಿ, ಒಂದು ಸೈಟು ತಗೊಳ್ಳುವಾಗ ಲೀಗಲ್ ಒಪಿನಿಯನ್ ಹೋಗಿ. ಲೀಗಲ್ ಒಪಿನಿಯನ್ ಏನಕ್ಕೆ ಹೋಗಿ ಅಂತ ಹೇಳ್ತೀನಿ ಅಂದರೆ ನಿಮಗೆ ರಿಯಲೈಸ್ ಆಗಬೇಕು, ಈ ಪ್ರಾಪರ್ಟಿ ಚರಿತ್ರೆ ಏನು ಅನ್ನೋದಂತ ನಿಮ್ಗೆ ಗೊತ್ತಾದ್ರೇ ಇದು ಒಳ್ಳೇದಾ ಕೆಟ್ಟದಾ ಅನ್ನೋದನ್ನು ನೆಕ್ಸ್ಟ್ ಬರೋ ದಿನಗಳಲ್ಲಿ ನಿಮ್ಗೆ ಗೊತ್ತಾಗೋದು. ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ಮೇಲಾನ ಯಾರು ಇನ್ವೆಸ್ಟ್ ಮಾಡೋರು, ಸಾರಿ, ಸೈಟ್ ತೊಗೊಳ್ಳೋರು ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅಂತ ಸೈಟ್ ತೊಗೊಳಕ್ಕೆ ಹೋಗ್ಬೇಡಿ. That is also a business, but site ತೊಗೊಳ್ಳುವಾಗ legal opinion ಹೋಗಿ ಜಾಗದ ಬಗ್ಗೆ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನೀವು ಇನ್ವೆಸ್ಟನ ಮಾಡಿ, ಕನ್ಸ್ಟ್ರಕ್ಷನನ್ನು ಮಾಡಿ, ಒಂದು ನೆಲೆ ಮಾಡ್ಕೊಳ್ಳಿ. ಇದೇ ಥರದ ಯಾವುದೇ ಥರದ ಸಮಸ್ಯೆಗಳು, ಡಾಕ್ಯುಮೆಂಟ್ಗಳ ಬಗ್ಗೆ ನಿಮಗೆ ಅರಿವು ಮೂಡ್ಸೋಕ್ಕೆ ನಾನು ಇದ್ದೀನಿ ಅಂತ ಹೇಳ್ತಾ ಇವತ್ತಿಂದು ವಿಡಿಯೋ ಮುಗಿಸ್ತಾ ಇದ್ದೀನಿ.